ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತೇನು ವಿಶೇಷ ಅಂದರೆ ವಿಡಿಯೋ ಮಾಡೋಕ್ಕೆ ಆಫರ್ ಇದೆ. ಸೊ ಈ ವೀಕಲ್ಲಿ ತುಂಬ ಅಂದರೆ ತುಂಬ ದೊಡ್ಡ ಆಫರ್ ಇದೆ. ಏನಪ್ಪ ಆಫರ್ ಇದೆ ಅಂದರೆ ವಾಚ್ ಅವರ್ಸು ವಾಚ್ ಅವರ್ಸು ತೀರಾ ಜಾಸ್ತಿ ಬರ್ತಾ ಇದೆ, ಪ್ರತಿ ಒಬ್ರಿಗೂ ಬರುತ್ತೆ. ಈ ವಾರ ತುಂಬ ಯೂಸ್ಫುಲ್ ವಾರ, ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ಜನ ಲೈವ್ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ನಾನು ಎರಡು ದಿವಸ ಹಿಂದೆ ವಿಡಿಯೋ ಒಂದು ಹಾಕಿದ್ದೆ. ಸೊ ಅದ್ರಿಗೆ ಮೂವತ್ತ್ಮೂರು ವಾಚ್ ಅವರ್ಸ್ ಬಂದಿದೆ. ಬಟ್ ಇವತ್ತು ನನಗೆ ಬಂದಿರೋದು ಮೂವತ್ತೊಂಬತ್ತು ವಾಚ್ ಅವರ್ಸ್ ಬಂದಿದೆ, ಅರ್ಥ ಆಯ್ತಾ? ಸೊ ಈ ವೀಕಲ್ಲಿ ಡೈವರ್ಷನ್ ತುಂಬ ಚೆನ್ನಾಗಿ ಓಡ್ತಾ ಇದೆ. ಸೊ ಎಲ್ಲರೂ ಲೈವ್ನ ಮಾಡಿ, ಸ್ವಲ್ಪ ವ್ಯೂಸ್ ಬಂದರೂ ಪರವಾಗಿಲ್ಲ, ಒಳ್ಳೆ ರೀತಿಲಿ ನಿಮಗೆ ವಾಚ್ ಅವರ್ಸ್ ಸಿಗುತ್ತೆ. ಒಂದು ವಾರದಲ್ಲಿ ಬೇಗ ನೀವು ಕಂಪ್ಲೀಟ್ ಮಾಡ್ಕೊಳಕ್ಕಾಗುತ್ತಂದರೆ ಬೇಗ ಮಾಡ್ಕೊಳ್ಳಿ. ಕೆಲವ್ರದ್ದು ಸಬ್ಸ್ಕ್ರೈಬ್ ಬೇಗ ಇನ್ಕ್ರೀಸ್ ಆಗುತ್ತೆ, ಕೆಲವ್ರದ್ದು ಸ್ವಲ್ಪ ಚಾನಲ್ ಸ್ಲೋ ಆಗಿದ್ರೆ ಏನು ತಲೆ ಕೆಡಿಸ್ಕೊಂಬೇಡಿ. ನೋಡಿ, ಲೈವ್ ಸ್ಟಾರ್ಟ್ ಮಾಡಿ, ಲೈವ್ ಸ್ಟಾರ್ಟ್ ಮಾಡಿ, ಇಲ್ಲ ಅಂದರೆ ವೀಡಿಯೋಸ್ ಕಡೆ ಗಮನ ಕೊಡಿ. ಕೆಲವ್ರಿಗೆ ಏನು ಪ್ರಾಬ್ಲಮ್ ಅಂದರೆ ವೀಡಿಯೋಸ್ ಆಗ ಇದು ಲೈವ್ ಮಾಡೋಕ್ಕಾಗಲ್ಲ, ವೀಡಿಯೋಸ್ ಮಾಡಿ, ಏನು ತೊಂದರೆ ಇಲ್ಲ. ಅಟ್ಲೀಸ್ಟ್ ಎರಡು ದಿವ್ಸಕ್ಕೆ ಒಂದಾದರೂ ವೀಡಿಯೋ ಹಾಕಿ, ಯಾವುದಾದ್ರೂ ಕ್ಲಿಕ್ ಆದರೆ ನಿಮ್ಮ ಹಣೆ ಬರ ತುಂಬ ಚೆನ್ನಾಗಿರುತ್ತೆ. ಯಾಕೆ ಈ ಥರ ಹೇಳ್ತೀನಿ ಅಂದರೆ ಆಫರ್ ಅಂತ ಫಸ್ಟು ತಿಳ್ಕೊಳ್ಳಿ. ಈ ಯೂಟ್ಯೂಬಲ್ಲಿ ಹೆಂಗೆ ಗೊತ್ತೇನ್ರಿ, ಯಾವ ಡೈವರ್ಷನಲ್ಲಿ ಓಡುತ್ತೆ ಗೊತ್ತಾ? ಸೊ ಯೂಟ್ಯೂಬ್ ಚಾನಲ್ಲು ಒಂದು ತಿಂಗಳಲ್ಲಿ ಹದಿನೈದು ದಿವಸ ಚೆನ್ನಾಗಿ ಓಡುತ್ತೆ, ಯಾವುದೇ ಒಂದು ಚಾನಲ್ ಇರಲಿ. ಇನ್ನು ಹದಿನೈದು ದಿವಸ ಫುಲ್ ಡೌನಲ್ಲಿ ಓಡುತ್ತೆ. ಇದೇ ಒಂದು ಡೈವರ್ಷನಲ್ಲಿ ಹೋಗೋದು ಯೂಟ್ಯೂಬ್ ಚಾನಲ್ಲು, ಅರ್ಥ ಆಯ್ತಾ? ತುಂಬ ಬೇರೆಯವ್ರು ಹೇಳ್ತಾರಲ್ಲ, ಅದೆಲ್ಲ ಸುಳ್ಳು. ನನಗೆ ಗೊತ್ತಿರೋಂಗೆ ನಾನು ಹೇಳ್ತಾ ಇದ್ದೀನಿ, ಬೇರೆಯವ್ರು ಹೆಂಗೆ ಹೇಳ್ತಾರೋ ಅದು ನನಗೆ ಗೊತ್ತಿಲ್ಲ. ಸೊ ಇದು ಬಿಡಿ. ಇವಾಗ ನೀವೇನು ಮಾಡಬೇಕಂದ್ರೆ ಪ್ರತಿಯೊಬ್ಬರು ಯಾವುದಾದ್ರೂ ಫ್ರೀ ಇದ್ದರೆ ಟೈಮಲ್ಲಿ ಲೈವ್ ಮಾಡಿ, ಓಕೆನಾ? ಲೈವಿಂದ ತುಂಬ ಉಪಯೋಗ ಇದೆ, ಬಟ್ ಲೈವ್ಗಿಂತ ಜಾಸ್ತಿ ವೀಡಿಯೋಸ್ ಮಾಡಿ. ವೀಡಿಯೋಸೇ ತುಂಬ ಅಂದರೆ ತುಂಬ ಮುಖ್ಯ, ಓಕೆನಾ? ನನಗೆ ಇವಾಗ ಲೈವ್ ಮಾಡ್ತಾ ಇದ್ದೀನಿ, ಸ್ವಲ್ಪ ವ್ಯೂಸ್ ಬಂದರೂ ನನಗೆ ಒಳ್ಳೆ ವಾಚ್ ಅವರ್ಸ್ ಸಿಗ್ತಾ ಇದೆ. ಸೊ ಆಫರ್ ಇದ್ದಾಗ ಚೆನ್ನಾಗಿ ಯೂಸ್ ಮಾಡ್ಕೊಂಬೇಡಿ. ವಾಚ್ ಅವರ್ಸ್ ತುಂಬ ಇಂಪಾರ್ಟೆಂಟ್, ಪ್ರತಿಯೊಬ್ಬರಿಗೆ ಗೊತ್ತು. ಹೇಳೋಕ್ಕಾಗಲ್ಲ, ಈ ವಾರದಲ್ಲಿ ಯಾರ್ದಾದ್ರೂ ವೀಡಿಯೋಸ್ ವೈರಲ್ ಆದರೂ ಆಗ್ಬೋದು, ಮೋನೋ ಆದರೂ ಆಗ್ಬೋದು. ಯಾಕಂದರೆ ಚೆನ್ನಾಗಿ ಬರ್ತಾ ಇದೆ ಈ ವಾರ. ಸೊ ಯಾವಾಗ ಚೆನ್ನಾಗಿ ಬರುತ್ತೋ ಅವಾಗ ಕೆಲಸ ಜಾಸ್ತಿ ಮಾಡಿ. ನನಗೆ ಒಳ್ಳೆ ಚೆನ್ನಾಗಿ ಬರ್ತಾ ಇದೆ, ಬಟ್ ಏನಂದರೆ ಸ್ವಲ್ಪ ನಂದು ಪರ್ಸ್ನಲ್ ಪ್ರಾಬ್ಲಮಿಂದ ಕೆಲಸ ಮಾಡೋಕ್ಕಾಯ್ತಾ ಇಲ್ಲ. ಸೊ ನಿಮ್ಗೇನಕ್ಕೋಸ್ಕರ ವೀಡಿಯೋ ಮಾಡ್ತೀನಂದರೆ, ಸೊ ಯಾರ್ದಾದ್ರೂ ಚಾನಲ್ ಬೇಗ ಗ್ರೋ ಆಗಲಿ ಅಷ್ಟೇ, ಅದ್ರಗೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ಏನು ತಿಳ್ಕೊಳ್ಳಿ ಗೊತ್ತಾ, ಫಸ್ಟು ಒಂದೊಂದು ದಿವಸ ಕಮ್ಮಿ ಜಾಸ್ತಿ ವಾಚ್ ಅವರ್ಸ್ ಬರುತ್ತೆ, ತಲೆ ಕೆಡಿಸ್ಕೊಂಡು ಹೋಗಬೇಡಿ. ನೀವು ಕಮ್ಮಿ ಬಂದಿದ ತಕ್ಷಣ ನೀವೇನು ಮಾಡ್ತೀರೋ ಗೊತ್ತಾ, ಪ್ರತಿಯೊಬ್ಬರು ಎಲ್ಲ ಕೆಲಸನ ಸ್ಲೋ ಮಾಡಿಬಿಡ್ತೀರಾ. ಸ್ಲೋ ಮಾಡೋದ್ರಿಂದ ಏನು ಯೂಸ್ ಆಗಲ್ಲ, ಯಾರಿಗಾದ್ರೂ ಯೂಸ್ ಆಗುತ್ತಾ? ನಿಮ್ಮದೇ ಚಾನಲ್ ಇನ್ನೂ ತೀರಾ ಸ್ಲೋ ಆಗಿಬಿಡುತ್ತೆ. ಯಾವಾಗ ಈ ಥರ ಚೆನ್ನಾಗಿ ವ್ಯೂಸ್ ಇರಲಿ, ವಾಚ್ ಅವರ್ಸ್ ಯಾವಾಗ ಚೆನ್ನಾಗಿ ಬರುತ್ತೋ ಅವಾಗ ಜಾಸ್ತಿ ವೀಡಿಯೋಸ್ ಹಾಕಿ ಆ ಯೂಟ್ಯೂಬ್ಗೆ ಗೊತ್ತಾಗಬೇಕು ನಾವು ಚೆನ್ನಾಗಿ ಕೆಲಸ ಮಾಡ್ತಾ ಇದೀವಿ ಅಂತ. ಆವಾಗ ನಮ್ಮ ಚಾನಲು ಒಂದು ರೇಂಜ್ಗೆ ಕರೆಕ್ಟಾಗಿ ಹೋಗುತ್ತೆ. ಬೈ ಚಾನ್ಸ್ ಒಂದು ಕ್ಲಿಕ್ ಹೊಡಿತು ಅಂದ್ಕೊಳ್ಳಿ, ನಮ್ಮ ಚಾನಲು ಸಬ್ಸ್ಕ್ರೈಬ್ ಆಟೋಮೆಟಿಕ್ ಬಂದ್ಬಿಡುತ್ತೆ. ಇವಾಗ ನಿಮಗೆ ಗೊತ್ತು, ಲೈವ್ ಮಾಡೋದ್ರಿಂದ ಆಟೋಮೆಟಿಕ್ ಸಬ್ಸ್ಕ್ರೈಬ್ ಇನ್ಕ್ರೀಸ್ ಆಗುತ್ತೆ, ಪ್ರತಿ ಒಬ್ರಿಗೂ ಆಗುತ್ತೆ, ನನಗಂತಲ್ಲ ಪ್ರತಿ ಒಬ್ರಿಗೂ ಆಗುತ್ತೆ. ಲೈವ್ ತುಂಬ ಮುಖ್ಯ ರೀ, ವಾಚ್ ಅವರ್ ಜಾಸ್ತಿ ಸಿಗುತ್ತೆ. ಬಟ್ ವೀಡಿಯೋಸು ಓಡಿದ್ರೆ ತುಂಬ ಜನನೂ ಸಿಗ್ತಾರೆ, ವಾಚ್ ಅವರ್ಸ್ ಬೇಗನೂ ಕಂಪ್ಲೀಟ್ ಆಗುತ್ತೆ. ಸೊ ಎರಡೂ ಮುಖ್ಯ ನನಗೆ ಗೊತ್ತಿರೋಂಗೆ.
ನನ್ನ ಕೇಳಿದ್ರೆ ಯಾವ್ದು ಮುಖ್ಯ ಅಂದರೆ, ಇವಾಗ ಸದ್ಯಕ್ಕೆ ಯಾರ್ದಾರ್ದು ಮೋನೋ ಆಗಿರಲ್ಲ ಅವ್ರಿಗೆ ಲೈವೇ ಮುಖ್ಯ. ಸೊ ಮೋನೋ ಯಾರು ಆಗಿರುತ್ತೋ ಅವ್ರಿಗೆ ಬಂದು ವೀಡಿಯೋಸೇ ಮುಖ್ಯ, ಅರ್ಥ ಆಯ್ತಾ? ಪ್ರತಿಯೊಂದು ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ತೊಗೊಂಡೋದ್ರೆ ಸೊ ನಿಮಗೆ ಈಸಿಯಾಗಿ ಇರುತ್ತೆ ಅಂತ ನನ್ನ ಅರ್ಥ. ನೀವೇನು ಮಾಡ್ತೀರಾ ಗೊತ್ತಾ, ಕೆಲವೊಬ್ಬರಿಗೆ ಸೊ ಪರ್ಸ್ನಲ್ ಪ್ರಾಬ್ಲಮಿಂದ ಲೈವ್ ಮಾಡೋಕ್ಕಾಗಲ್ಲ, ಸೊ ನಾವೇನು ಮಾಡ್ಬೇಕು ಬ್ರದರ್ ಅಂತ ಕೇಳ್ತೀರಾ. ಸೊ ಅಂಥವ್ರಿಗೆ ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಸೊ ನಿಮ್ಮ ಕೈಯಲ್ಲಿ ಲೈವ್ ಮಾಡೋಕ್ಕಾಗಿಲ್ಲ ಅಂದರೆ ವೀಡಿಯೋಸ್ ಹಾಕಿ, ಪರವಾಗಿಲ್ಲ. ಟೂ ಡೇಸ್ಗೆ ಒಂದು ಸಲ ಆದರೂ ಹಾಕಿ. ಡೈಲಿ ಅಂತೂ ಡೈಲಿ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕೆ ಹೇಳಿ ಡೈಲಿ ಒಂದೊಂದು ಟಾಪಿಕ್ ತೊಗೊಬೇಕು, ಎಡಿಟಿಂಗ್ ಮಾಡಬೇಕು, ಎಲ್ಲ ನನಗೂ ಕಷ್ಟ ಆಗುತ್ತೆ, ಮನೇಲಿರುತ್ತೆ ಪ್ರಾಬ್ಲಮ್, ಕೆಲವ್ರಿಗೆ ಮೈ ಹುಷಾರಿಲ್ಲ, ಎಲ್ಲ ಅರ್ಥ ಮಾಡ್ಕೊತೀನಿ ನಾನು. ಅಟ್ಲೀಸ್ಟ್ ಒಂದು ಎರಡು ದಿವ್ಸಕ್ಕೆ ಒಂದು ವೀಡಿಯೋ ಆದರೂ ಅಪ್ ಅಪ್ಡೇಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ವೈ ಟಿ ಸ್ಟುಡಿಯೋ ಅವರು ಏನು ಹೇಳ್ತಾರೆ ಅಂದರೆ, ವೈ ಟಿ ಯೂಟ್ಯೂಬಲ್ಲೆಲ್ಲ ನೋಡಿದ್ದೀರಾ, ವೈ ಟಿ ವೈ ಟಿ ಸ್ಟುಡಿಯೋಲ್ಲಿ ಅಲ್ಲಿ ಹಾಕಿರ್ತಾರೆ, ಅಟ್ಲೀಸ್ಟು ಮೂರು ತಿಂಗ್ಳಿಗೆ ಒಂದು ಸಲ ಆದರೂ ನೈಂಟಿ ಡೇಸ್ಗೆ ಏನು ಮೂರು ತಿಂಗ್ಳಿಗೆ ಒಂದು ಸಲ ಮೂರು ವೀಡಿಯೋ ಆದರೂ ಅಪ್ಲೋಡ್ ಮಾಡಲೇಬೇಕು. ಇಲ್ಲ ಅಂದರೆ ಚಾನಲ್ನ ತೀರಾ ಅಂದರೆ ತೀರಾ ಡೌನಿಗೆ ತೊಗೊಂಡೋಗ್ಬಿಡ್ತಾರೆ. ಅದು ಲಾಂಗ್ ವಿಡಿಯೋ ಇರಲಿ, ಬರೀ ಶಾರ್ಟ್ಸ್ ವಿಡಿಯೋ ಮೇಲೆ ಗಮನ ಜಾಸ್ತಿ ಕೊಡೋಕ್ಕೆ ಹೋಗ್ಬೇಡಿ. ಸೊ ಲಾಂಗ್ ವಿಡಿಯೋ ಮೇಲೆ ಜಾಸ್ತಿ ಗಮನ ಕೊಡಿ. ಎಲ್ಲರೂ ಹೇಳ್ತಾರೆ ಶಾರ್ಟ್ಸ್ ಹಾಕಿದ್ರೆ ಹತ್ತು ಮಿಲಿಯನ್ ಬಂದರೆ ಸಾಕು, ಮೋನೋ ಆಗಿಬಿಡುತ್ತೆ. ಹತ್ತು ಮಿಲಿಯನ್ ಕನ್ಸಲ್ಲೂ ಬರೋಲ್ಲ, ಅರ್ಥ ಆಯ್ತಾ? ಹೊಸ ಯೂಟ್ಯೂಬರ್ದು ಹತ್ತು ಮಿಲಿಯನ್ ಬರೋಕ್ಕೆ ಸಾಧ್ಯನೂ ಇಲ್ಲ. ಸೊ ನಾಲ್ಕು ಸಾವಿರ ವಾಚ್ ಅವರ್ಸ್ ಮೇಲೆ ಗಮನ ಕೊಡಿ, ಬೇಗ ಆಗುತ್ತೆ. ಬಟ್ ಆಫರ್ ಇದೆ, ಒಳ್ಳೆ ಆಫರ್ ಯೂಸ್ ಮಾಡ್ಕೊಳ್ಳಿ. ಈ ವೀಕಲ್ಲಿ ತುಂಬ ಚೆನ್ನಾಗಿ ಓಡುತ್ತೆ. ಪ್ರತಿಯೊಬ್ಬರು ಲೈವ್ ಇರಲಿ, ವಾಚ್ ಅವರ್ಸ್ ಇರಲಿ, ಪ್ರತಿಯೊಬ್ಬರಿಗೂ ಜಾಸ್ತಿನೇ ಸಿಗುತ್ತೆ, ಕಮ್ಮಿ ಅಂತೂ ಯಾರಿಗೆ ಸಿಗಲ್ಲ. ಬೈ ಚಾನ್ಸ್ ಯಾರಿಗಾದ್ರೂ ಕಮ್ಮಿ ಬರ್ಬೋದು, ಎಲ್ಲರಿಗೂ ಒಂದೇ ಥರ ಬರುತ್ತಂತ ಈ ಸಿಸ್ಟಮ್ಯಾಟಿಕ್ ಹೇಳೋಕ್ಕೂ ಸಾಧ್ಯನೂ ಇಲ್ಲ, ಅದು ಬರೋದೂ ಇಲ್ಲ. ಸೊ ನನಗೆ ಗೊತ್ತಿರೋದು ನಾನು ಹೇಳ್ಕೊಡ್ತಾ ಇದ್ದೀನಿ. ಯಾರಿಗೆ ಬರಲಿ, ಚೆನ್ನಾಗಿ ಬರಲಿ ವಾಚ್ ಅವರ್ಸು. ವಾಚ್ ಅವರ್ಸ್ಗೋಸ್ಕರ ತುಂಬ ಜನ ಕಷ್ಟಪಡ್ತವ್ರೆ. ಸೊ ತುಂಬ ಅಂದರೆ ತುಂಬ ಕಷ್ಟ ಇದೆ ರೀ ವಾಚ್ ಅವರ್ಸ್ ಮಾಡೋದು. ಸುಮ್ಮನೆ ನಾನು ಹೇಳ್ಬೋದಾಯ್ತಲ್ಲ ಬಾಯಿಗೆ ಬಂದಂಗೆ ಸುಳ್ಳು, ಸೊ ಇದು ಮಾಡಿ ಅದು ಮಾಡಿ ಬಂದ್ಬಿಡುತ್ತೆ, ಸೊ ಹಿಂಗೆ ಮಾಡಿಬಿಡಿ ಅಂತ ನಾನು ಸೇರಿಸಿ ಹೇಳ್ಬೋದಲ್ಲ, ನನಗೆ ಬಂದಿದೆ ಐನೂರು ಬಂದಿದೆ, ಸಾವಿರ ಬಂದಿದೆ ಅಂತ. ಮುಂದೆ ಕೂತ್ಕೊಂಡು ನೋಡೋರು ನೀವು ನಗದು ಬಿಡ್ತೀರಾ. ಸೊ ಸುಳ್ಳು ಹೇಳ್ಬಿಟ್ಟು ಒಂದು ದಿವಸ ಮುಂದೆ ಹೋಗ್ಬೋದು, ಎರಡು ದಿವಸ ಮುಂದೆ ಹೋಗ್ಬೋದು. ಸೊ ಯಾವತ್ತಾದರೂ ಒಂದು ದಿವಸ ಸಿಕ್ಕಾಕೊಂತೀವಿ ತಾನೆ. ಸುಳ್ಳು ಹೇಳ್ಬಿಟ್ಟು ಮುಂದೆ ಹೋಗೋಕ್ಕೆ ನನಗೆ ಇಷ್ಟನೂ ಇಲ್ಲ, ನಾನು ಆ ಥರ ಕೆಲಸ ಮಾಡೋದು ಇಲ್ಲ. ಸೊ ಇಷ್ಟೇ ರೀ ನಾನು ಹೇಳ್ತೀನಿ, ಈ ವಾರ ಚೆನ್ನಾಗಿ ವಾಚ್ ಅವರ್ಸ್ ಬರ್ತಾಯಿದೆ, ಪ್ರತಿಯೊಬ್ಬರು ಲೈವ್ ಮಾಡಿ. ಇಲ್ಲ ಅಂದರೆ ನಿಮ್ಮ ಕೈಯಲ್ಲಿ ಲೈವ್ ಮಾಡೋಕ್ಕಾಗಿಲ್ಲ ಅಂದರೆ ಸೊ ವೀಡಿಯೋಸ್ ಮಾಡಿ, ಬೇರೆಯವ್ರ ಮಾತೆಲ್ಲ ನಂಬ್ಕೊಂಡು ಕೂತ್ಕೊಂಬೇಡಿ. ಸೆಟ್ಟಿಂಗ್ಸಿಂದ ಅಂತೂ ಹೋಗಲೇಬೇಡಿ. ಇನ್ನು ಕೆಲವ್ರದ್ದು ಕಾಮಿಡಿ ಕೇಳಬೇಕು, ಬರೀ ನಾಲ್ಕೇ ವೀಡಿಯೋಸ್ ಹಾಕಿರ್ತೀರಾ, ಬರೀ ಸಬ್ಸ್ಕ್ರೈಬಿಂದನೇ ಹೋಗ್ತಾ ಇರ್ತೀರಾ. ಸೊ ಯಾವಾಗ ನೀವು <coughs> ವಾಚ್ ಅವರ್ಸ್ ಕಂಪ್ಲೀಟ್ ಮಾಡ್ತೀರಾ ನೀವು ಹೇಳಿ? ನನ್ನ ಮಾತು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ, ನಿಮ್ಮ ಕೈಯಲ್ಲಿ ಆಗುತ್ತಾ? ಆ ಥರ ದಯವಿಟ್ಟು ಯಾರೂ ಮಾಡೋಕ್ಕೋಗ್ಬೇಡಿ. ನಾಲ್ಕನೇ ನಾಲ್ಕು ವೀಡಿಯೋ ಹಾಕ್ಬಿಟ್ಟು ನೀವು ಸಬ್ಸ್ಕ್ರೈಬಿಂದ ಹೋದರೆ ಚಾನಲ್ ತೀರಾ ಡೌನ್ ಆಗಿಬಿಡುತ್ತೆ. ನಿಮ್ಮದು ಸಾವಿರ ಆಗಿದ ತಕ್ಷಣ ನೀವು ಮತ್ತೆ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡಿದ್ರೆ ಅಂದ್ಕೊಳ್ಳಿ, ಆವಾಗಲೂ ವ್ಯೂಸ್ ತೀರಾ ಡೌನ್ ಹೋಗ್ಬಿಡುತ್ತೆ. ಸೊ ಈ ಥರ ಪ್ರಾಬ್ಲಮ್ ತುಂಬ ಆಗುತ್ತೆ ರೀ. ಸೊ ಯಾವತ್ತು ನಾವು ಜಾಸ್ತಿ ಮಿನಿಮಮ್ ಅಂದರೂ ಮೂರು ತಿಂಗಳ ಮೇಲೆ ಜಾಸ್ತಿ ಯೂಟ್ಯೂಬಲ್ಲಿ ಗ್ಯಾಪ್ ಕೊಡಬಾರ್ದು. ಗ್ಯಾಪ್ ಕೊಟ್ಟರೆ ಮೂರು ತಿಂಗಳ ಮೇಲೆ ಚಾನಲಲ್ಲಿ ಅವ್ರು ಎಷ್ಟೇ ದೊಡ್ಡ ಯೂಟ್ಯೂಬರ್ ಇರಲಿ ತೀರಾ ಡೌನ್ ಮಾಡಿಬಿಡುತ್ತೆ ಅವ್ನ ಚಾನಲ್ನ. ಸೊ ನಾನು ಎಷ್ಟೋ ಜನ ಚಾನಲ್ನ ಚೆಕ್ ಮಾಡಿದ್ದೀನಿ, ನೋಡಿದ್ದೀನಿ, ಸೊ ತಿಳ್ಕೊಂಡಿದ್ದೀನಿ, ನನಗೆ ಗೊತ್ತಿರೋದು ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಎಲ್ಲ ಗೊತ್ತು ಅಂತ ನಾನು ಯಾವತ್ತೂ ಹೇಳಲ್ಲ, ನನಗೆ ಗೊತ್ತಿರೋದು ಮಾತ್ರ ಹೇಳ್ತೀನಿ. ನನ್ನಿಂದ ಏನಾದರೂ ತಪ್ಪು ಗಿಪ್ಪು ಏನಾದರೂ ಇದ್ದರೆ ನೀವು ಹೇಳಿ ಕಮೆಂಟಲ್ಲಿ, ಸೊ ತಿಳ್ಕೊಳ್ಳೋಣ. ಯಾಕಂದರೆ ಕಲಿಯೋದು ತುಂಬ ಇದೆ, ತುಂಬ ಅಂದರೆ ತುಂಬ ಇದೆ. ಸೊ ನಾನು ಅಷ್ಟು ಬೇಗ ಹೇಳಲ್ಲ ನನಗೆ ಗೊತ್ತು ಅಂತ. ಸೊ ಇಷ್ಟೇ, ನೀವು ಏಮಾರಬೇಡಿ, ಸುಮ್ಮನೆ ಸುಳ್ಳು ಹೇಳ್ತಾರಲ್ಲ. ಸೊ ಐನೂರು ಬಂತು, ಸಾವಿರ ಬಂತು, ಹಿಂಗೆ ಪಿನ್ ಹಿಡ್ಕೊಂಡು ಬಿಲ್ಡಪ್ಗಳು ಕೊಡ್ತಾರಲ್ಲ, ಇಷ್ಟು ಬಂತು ಅಷ್ಟು ಬಂತು, ಅದೆಲ್ಲ ಸುಳ್ಳು. ನಂದು ಬರುತ್ತೆ ಟೈಮು, ನಂದು ಮೋನೋ ಆದಾಗ ಸೊ ಆ ಪಿನ್ ಏನಂತ ಫುಲ್ ಡೀಟೇಲ್ಸಾಗಿ ಹೇಳ್ತೀನಿ. ಸೊ ಹೇಳ್ದಾಗ ಇದೆ ಅವ್ರಿಗೆ ಫುಲ್ ರೋಸ್ಟಿಂಗ್ ಇದೆ, ಹೇಳ್ತೀನಿ. ಸೊ ಅವ್ರು ಹೇಳೋದೆಲ್ಲ ಸುಳ್ಳು ರೀ, ನಿಜವಾಗ್ಲೂ ಹೇಳ್ತೀನಿ. ಸೊ ಆ ಪಿನ್ ಬರೋದ್ರಿಂದ ದುಡ್ಡು ಬಂದ್ಬಿಡುತ್ತೆ ಅಂತ ಅದೆಲ್ಲ ಸುಳ್ಳು. ಅದು ಫುಲ್ ಡೀಟೇಲ್ಸ್ ಹೇಳ್ತೀನಿ ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಅದನ್ನೆಲ್ಲ ನಂಬಿಟ್ಟು ಇಷ್ಟು ಬಂತು ಅಷ್ಟು ಬಂತು ಅಂತ ನಂಬಕ್ಕೆ ಹೋಗಬೇಡಿ, ಓಕೆನಾ? ಈ ವಾರ ಜಾಸ್ತಿ ವಾಚ್ ಅವರ್ಸ್ ಬರುತ್ತೆ, ನೀವು ಆರಾಮಾಗಿ ವಾಚ್ ಅವರ್ಸ್ ಮೇಲೆ ಗಮನ ಕೊಡಿ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನಾನೇನು ಹೇಳ್ತೀನಿ ಗೊತ್ತಾ, ನೀವು ನನ್ನ ಚಾನಲ್ ನೋಡಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಚಾನಲ್ ಮೇಲೆ ಗಮನ ಕೊಡಿ. ನಿಮ್ಮ ಚಾನಲ್ನ ಸ್ವಲ್ಪ ಡೌನ್ ಆಗೋಕ್ಕೆ ಬಿಡೋಕ್ಕೆ ಹೋಗ್ಬೇಡಿ. ಆದಷ್ಟು ನಿಮ್ಮ ಚಾನಲ್ ಮೇಲೆ ಜಾಸ್ತಿ ಫೋಕಸ್ ಮಾಡಿ, ಅರ್ಥ ಆಯ್ತಾ? ನೀವೆಲ್ಲ ಚಾನಲ್ ಮೇಲೆ ಫೋಕಸ್ ಮಾಡ್ತಾ ಇಲ್ಲ, ಬೇರೆಯವ್ರ ಮಾತು ಮೇಲೆ ಫೋಕಸ್ ಮಾಡ್ತಾ ಇದ್ದೀರಾ, ಅದೇ ನಿಮಗೆ ಮೈನಸ್ ಪಾಯಿಂಟು, ಅರ್ಥ ಆಯ್ತಾ? ಹತ್ತು ಜನ ಹೇಳ್ತಾರೆ ಇದು ಮಾಡು ಅದು ಮಾಡು, ಮೈಂಡು ಅಪ್ಸೆಟ್ ಆಗುತ್ತೆ. ಇವ್ನು ಹಿಂಗೆ ಹೇಳ್ತವ್ನು, ಅವನು ಹಂಗೆ ಹೇಳ್ತವ್ನು, ಏನಪ್ಪ. ನನಗೂ ಸ್ಟಾರ್ಟಿಂಗ್ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿಲ್ಲ. ಸೊ ಅವಾಗ ನಾನು ಅದೇ ಥರ ಅನ್ಕೊತಾ ಇದ್ದೆ, ಇವನೇನಪ್ಪ ಇವ್ನು ಹಿಂಗೆ ಹೇಳ್ತವನೆ, ಅವನೇನಪ್ಪ ಅವ್ನು ಹಂಗೆ ಹೇಳ್ತವನೆ, ತಲೆ ಕೆಟ್ಟ ಕೆರ ಹಿಡಿದ್ಬಿಡುತ್ತೆ. ಅವಾಗ ಏನು ಮಾಡ್ತೀರಾ ಹೇಳಿ? ಸ್ವಲ್ಪ ದಿನ ವೀಡಿಯೋಸು ಹಾಕೋದು ಸ್ಟಾಪ್ ಮಾಡಿಬಿಡ್ತೀರಾ, ಲೈವ್ ಹಾಕೋದು ಸ್ಟಾಪ್ ಮಾಡಿಬಿಡ್ತೀರಾ. ಇನ್ನು ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಅರ್ಜೆಂಟಲ್ಲಿ ಸ್ಟಾರ್ಟಿಂಗ್ ಹೊಸ ಯೂಟ್ಯೂಬರು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಂಡು ಬಂದುಬಿಟ್ಟಿರ್ತಾರೆ. ಓಪನ್ ಮಾಡಿಬಿಟ್ಟು ಫುಲ್ ಸ್ಪೀಡಲ್ಲಿ ಇರ್ತಾರೆ, ಏನು ಸಾವಿರ ಎದ್ನೋ ಬಿದ್ನೋ ಅಂತ ಮೂರು ತಿಂಗಳು ನಾಲ್ಕು ತಿಂಗಳು ಮಾಡ್ಕೊಂಡ್ಬಿಡ್ತಾರೆ. ಆಮೇಲೆ ಹೋಗ್ತಾ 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 ಫುಲ್ ಸ್ಲೋ ಆಗಿಬಿಡ್ತಾರೆ. ಸ್ಲೋ ಆಗಿಬಿಟ್ಟು ಅಯ್ಯೋ ವಾಚ್ ಅವರ್ ತುಂಬ ಕಷ್ಟ ಅಂತ ಚಾನಲೇ ಬಿಟ್ಬಿಡ್ತಾರೆ. ಎಷ್ಟೋ ಜನ ಆ ಥರ ಮಾಡಿದ್ದಾರೆ. ಇನ್ನು ಕೆಲವೊಬ್ರು ಕೇಳಬೇಕು, ಸೊ ಅವರು ವೀಡಿಯೋಸು ಹಾಕಲ್ಲ, ಲೈವು ಮಾಡಲ್ಲ, ಸುಮ್ಮನೆ ಬೇರೆಯವ್ರು ಸಪೋರ್ಟ್ ಮಾಡ್ತಾ ಇರ್ತಾರೆ. ಬಟ್ ನನ್ನ ಚಾನಲ್ಗೆ ವ್ಯೂಸ್ ಬಂದಿಲ್ಲ ವ್ಯೂಸ್ ಬಂದಿಲ್ಲ ಅಂತಾರೆ, ಹೆಂಗೆ ಬರುತ್ತೆ? ಕಷ್ಟ. ವೀಡಿಯೋ ಅಪ್ಲೋಡ್ ಮಾಡಿದ್ರೆ ತಾನೇ ವ್ಯೂಸ್ ಬರೋದು, ಹಳೆ ವೀಡಿಯೋಸ್ಗೆ ಮತ್ತೆ ವ್ಯೂಸ್ ಬರೋಲ್ಲ. ಯಾಕಂದರೆ ಯೂಟ್ಯೂಬ್ ಅವ್ರು ಏನು ಮಾಡ್ತಾರೆ ಅಂದರೆ, ನೀವು ಕೆಲಸ ಮಾಡ್ತಾ ಇಲ್ಲ ಅಂತ ಅವರು ತಿಳ್ಕೊಂಡು ನಿಮ್ಮ ಚಾನಲ್ನ ತೀರಾ ಸೋ ಸ್ಲೋ ಮಾಡಿಬಿಡ್ತಾರೆ. ಸೊ ನೀವೇ ಹೇಳಿ, ಈ ಯೂಟ್ಯೂಬ್ ಒಂದು ಅಷ್ಟೇ ರೀ, ಅವತ್ತು ಹೇಳ್ತಾ ಇದ್ದೀನಿ ಇವತ್ತು ಹೇಳ್ತಾ ಇದ್ದೀನಿ. ಕೆಲಸ ಇವಾಗ ನಾವು ಒಂದು ಕಂಪನಿಲಿ ಕೆಲಸ ಮಾಡ್ತಾ ಇದೀವಲ್ಲ, ಅದೇ ಥರ ಯೂಟ್ಯೂಬಲ್ಲಿ ಪ್ರತಿದಿನ ಕೆಲಸ ಮಾಡಬೇಕು. ಆವಾಗಲೇ ಯೂಟ್ಯೂಬ್ ನಮಗೆ ಓ ಇವನು ಒಳ್ಳೆ ಯೂಸ್ ಆಗ್ತಾನೆ ನಮಗೆ ಅಂತ ಸೊ ನಮ್ಮ ಚಾನಲ್ನ ಓಡಿಸ್ತಾರೆ, ನಮ್ಮ ವೀಡಿಯೋಸ್ನಾರು ಬೇರೆ ಕಡೆ ಓಡಿಸ್ತಾರೆ, ಅರ್ಥ ಆಯ್ತಾ? ಇದು ಯೂಟ್ಯೂಬ್ ಒಂದು ಬರೀ ಬಿಸ್ನೆಸ್ ರೀ ಅಷ್ಟೇ. ನಮ್ಮಿಂದ ಅವ್ರು ತುಂಬ ಬಿಸ್ನೆಸ್ ತೊಗೊತಾರೆ. ಹೆಂಗಂದ್ರೆ ಇವಾಗ ನಾವು ಚಾನಲ್ ಕ್ರಿಯೇಟ್ ಮಾಡಿದ್ವಿ, ಚಾನಲ್ ಸುಮ್ಮನೆ ಫ್ರೀಯಾಗಿ ಕೊಟ್ಟಿಲ್ಲ ಅವರು, ಅರ್ಥ ಆಯ್ತಾ? ಒಂದು ಜಿಮೇಲ್ ಫ್ರೀಯಾಗಿ ಕೊಟ್ಟಿಲ್ಲ, ಒಂದು ವರ್ಷ ಕಷ್ಟ ಬೀಳ್ತೀವಿ ಗೊತ್ತಾ ನಿಮಗೆ. ಆರು ತಿಂಗಳು ಸ ಕೆಲವೊಬ್ಬರು ಕಷ್ಟ ಬೀಳ್ತೀವಿ. ಇನ್ನು ಕೆಲವೊಬ್ರು ಹಣೆ ಬರ ಚೆನ್ನಾಗಿದ್ರೆ ಎರಡು ತಿಂಗಳು ಮೂರು ತಿಂಗಳಲ್ಲೇ ಮೋನೋ ಆಗ್ಬಿಡುತ್ತೆ. ಮೋನೋ ಆಗಿದ ತಕ್ಷಣ ದುಡ್ಡು ಬರೋಲ್ಲ, ಡಾಲರ್ ಆಗಬೇಕು. ಹೆಂಗೋ ಆರು ತಿಂಗಳು ಒಂದು ವರ್ಷ ಆಗ್ಬಿಡುತ್ತೆ ದುಡ್ಡು ಕೈ ಸೇರೋವರೆಗೂ. ಅಲ್ಲಿವರೆಗೂ ನಾವು ಸುಮ್ಮನೆ ಫ್ರೀಯಾಗಿ ಯೂಟ್ಯೂಬಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಪ್ರತಿಯೊಬ್ಬರು ತಿಳ್ಕೊಂಡ್ರೆ ಅದು, ಯಾರೂ ತಿಳ್ಕೊಳಿಲ್ಲ. ಯಾರೋ ಒಬ್ಬ ತಮ್ಮನಲ್ಲಿ ಹಾಕ್ಬಿಟ್ಟು ಇಷ್ಟು ಲಕ್ಷ ಬರುತ್ತೆ ಇಷ್ಟು ಸಾವಿರ ಬರುತ್ತೆ ಅಂದಿದ ತಕ್ಷಣ ಆಸೆಗೆ ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀರಾ. ಯಾಕಂದರೆ ನಾನು ಅದೇ ಆಸೆಗೆ ಓಪನ್ ಮಾಡಿದ್ದು, ನನ್ನ ಬಗ್ಗೆನೇ ನಾನು ಹೇಳ್ಕೊತೀನಿ. ಸೊ ಇಲ್ಲಿ ಏನೂ ಆಗಲ್ಲ ರೀ, ಸುಮ್ಮನೆ, ಅರ್ಥ ಆಯ್ತಾ? ಇವ್ರು ಏನು ಮಾಡ್ತಾರೆ ಗೊತ್ತಾ ಯೂಟ್ಯೂಬ್ ಅವರು, ನಮ್ಮ ಚಾನಲ್ ಮೇಲೆ ಆ್ಯಡ್ ಓಡಿಸ್ತಾರೆ. ಆ ಆ್ಯಡ್ ಕಂಪನಿಯವ್ರು ಏನು ಮಾಡ್ತಾರೆ ಗೊತ್ತಾ? ಅರ್ಧ ಫಿಫ್ಟಿ ಪರ್ಸೆಂಟ್ ಯೂಟ್ಯೂಬ್ ಕೊಡ್ತಾರೆ, ಮಿಕ್ಕಿದ್ದು ಫಿಫ್ಟಿ ಪರ್ಸೆಂಟ್ ನಮಗೆ ಬರುತ್ತೆ. ಅದರಲ್ಲಿ ಟ್ಯಾಕ್ಸ್ ಗೀಕ್ಸ್ ಎಲ್ಲ ಕಟ್ಟಾಗಿ ಡಾಲರ್ ಆಗಿ ನಮ್ಮ ಆ್ಯಡ್ಸೆನ್ಸ್ ಅಕೌಂಟ್ಗೆ ಬರುತ್ತೆ. ತುಂಬ ಪ್ರಾಸೆಸ್ ಇದೆ ರೀ, ಕಲ್ತ್ಕೊಂಡು ನೀವು ತುಂಬ ಪ್ರಾಸೆಸ್ ಇದೆ, ಅರ್ಥ ಆಯ್ತಾ? ಬೆನಿಫಿಟ್ ಇಲ್ಲದೆ ಯಾರೂ ಕೆಲಸ ಮಾಡಲ್ಲ, ಅರ್ಥ ಮಾಡ್ಕೊಳ್ಳಿ. ಈ ಪ್ರಪಂಚದಲ್ಲಿ ಇದೊಂದು ಜ್ಞಾಪಕ ಇಟ್ಕೊಳ್ಳಿ, ಪ್ರತಿಯೊಂದು ಬಿಸ್ನೆಸ್, ಅರ್ಥ ಆಯ್ತಾ? ಇಲ್ಲಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಹೇಳೋದೇ ದೊಡ್ಡ ಬಿಸ್ನೆಸ್ಸು, ಅದನ್ನು ನಂಬಕ್ಕೆ ಹೋಗಬೇಡಿ. ಇಷ್ಟೇ ರೀ. ಈ ವಾರ ಒಳ್ಳೆ ಚೆನ್ನಾಗಿ ವಾಚ್ ಅವರ್ಸ್ ಬರುತ್ತೆ. ನನ್ನ ಕಡೆ ಏನಾದರೂ ತಪ್ಪಿದರೆ ಹೇಳಿ, ಕಲ್ತ್ಕೊಳೋಣ, ಸರಿ ಮಾಡ್ಕೊಳೋಣ. ಅಯ್ಯೋ, ಯಾರು ತಪ್ಪು ಮಾಡಲ್ಲ ನೀವು ಹೇಳಿ, ಎಲ್ಲ ತಪ್ಪು ಮಾಡೇ ಮಾಡ್ತೀವಿ. ಸೊ ಈ ವಾರ ಒಳ್ಳೆ ಆಫರ್ ಇದೆ, ಚೆಕ್ ಮಾಡ್ಕೊಳ್ಳಿ ಆರಾಮಾಗಿ, ನಿಮ್ಗೆ ಅನ್ಸಿದ್ದು ಮಾಡಿ. ಮತ್ತು ತಲೆಗೆ ಟೆನ್ಷನ್ ತೊಗೊಬೇಡಿ, ಇದಾಗುತ್ತೆ ಅದಾಗುತ್ತೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಏನು ಟೆನ್ಷನ್ ತೊಗೊಬೇಡಿ, ಆರಾಮಾಗಿ ಬಿ ಹ್ಯಾಪಿಯಾಗಿರಿ. ಮತ್ತು ಏನಾದರೂ ಡೌಟ್ ಇದ್ದರೆ ಕೇಳಿ, ನನಗೆ ಗೊತ್ತಿರೋದು ಹೇಳ್ಕೊಡ್ತೀನಿ, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತೀನಿ. ಸುಮ್ಮನೆ ಸುಳ್ಳು ಹೇಳ್ಕೊಂಡ್ಬಿಟ್ಟು ನಾನು ಆ ಥರ ಹುಡುಗನೂ ಇಲ್ಲ, ಅದು ನನಗೆ ಬೇಕಾಗೋ ಇಲ್ಲ. ಸೊ ಇಷ್ಟೇ ರೀ ವಾಚ್ ಅವರ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಸುಮ್ಮನೆ ಅಷ್ಟು ಬಂತು ಇಷ್ಟು ಬಂತು ಅಂತ ಸುಮ್ಮನೆ ನಾಟಕ ಮಾಡೋಕ್ಕೆ ನನಗೆ ಇಷ್ಟನೂ ಇಲ್ಲ. ಸೊ ನಾನು ಮಾಡೋದು ಇಲ್ಲ, ಬೇಕಾಗೂ ಇಲ್ಲ. ನಿಮ್ಮ ಕಡೆ ಹೆಂಗೆ ಓಡ್ತಾ ಇದೆ ನಿಮ್ಮ ಚಾನಲು, ಎಷ್ಟು ಬಂತು ನಿಮಗೆ ಡಬ್ಲ್ಯೂ ಎಚ್ ಅಂತ ನಾನು ಕಮೆಂಟ್ ಮಾಡಿ. ಸೊ ಜಾಸ್ತಿ ಎಳಿತಾ ಇದ್ದೀನಿ ಅನಿಸುತ್ತೆ ನನ್ನ ವೀಡಿಯೋ. ಮತ್ತು ಇವಾಗ ಎಲ್ಲ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ವೀಡಿಯೋಲಿ ಏನಾದರೂ ತಪ್ಪು ಸರಿ ಇದ್ದರೆ ಹೇಳಿ. ಬಾಯ್ ಬಾಯ್, ಟಾಟಾ.